ಅಮೆರಿಕಾದ ಫೆಡರಲ್ ಬ್ಯೂರೋ ಆಫ್ ತನಿಖಾ ಸಂಸ್ಥೆ ಎಫ್ಬಿಐಗೆ ಭಾರತದ ಗುಜರಾತ್ ಮೂಲದ kash patel ಅವರು 9ನೇ ನಿರ್ದೇಶಕರಾಗಿ ನೇಮಕಗೊಂಡ ಬೆನ್ನಲ್ಲೇ ಇಂದು ಭಗವದ್ಗೀತೆಯ ಮೇಲೆ ಪ್ರಮಾಣ ಮಾಡಿ ಅಧಿಕಾರವನ್ನ ಸ್ವೀಕಾರ ಮಾಡಿದ್ದಾರೆ. ಐಸೆನ್ ಹೋವರ್ ಕಾರ್ಯನಿರ್ವಾಹಕ ಕಚೇರಿ ಕಟ್ಟಡದಲ್ಲಿ US attorney general Pam Bondi ಅವರಿಂದ kash patel ಪ್ರಮಾಣ ವಚನವನ್ನ ತೆಗೆದುಕೊಂಡರು. ಯುಎಸ್ ಸೆನೆಟ್ 9ನೇ ಎಫ್ಬಿಐ ನಿರ್ದೇಶಕರಾಗಿ kash patel ಅವರು 51 ಮತಗಳಿಂದ ಆಯ್ಕೆಯಾಗಿದ್ದರು. ಈ ಹಿನ್ನೆಲೆಯಲ್ಲಿ ಅವರಿಗೆ ಅಟಾರ್ನಿ ಜನರಲ್ ಅವರು ಇವತ್ತು ಪ್ರಮಾಣ ವಚನವನ್ನ ಬೋಧಿಸಿದರು. ಮೂಲತಃ ಗುಜರಾತ್ ಮೂಲದವರು ಆದ kash patel ಪ್ರಮಾಣ ವಚನವನ್ನ ತೆಗೆದುಕೊಳ್ಳುವಾಗ ಭಾರತ ಸಂಸ್ಕೃತಿಯ ಪವಿತ್ರ ಗ್ರಂಥ ಭಗವದ್ಗೀತೆಯ ಮೇಲೆ ಪ್ರಮಾಣ ಮಾಡಿ ಬಳಿಕ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಗೆಳತಿ ಹಾಗೂ ಕುಟುಂಬಸ್ಥರು, ಕೆಲ ಸ್ನೇಹಿತರು ಮಾತ್ರ ಭಾಗಿಯಾಗಿದ್ದರು. kash patel ಮಾತನಾಡಿ, ಎಫ್ಬಿಐ ಅಮೆರಿಕದ ನ್ಯಾಯಾಂಗ ಇಲಾಖೆಯ ಪ್ರಮುಖ ತನಿಖಾ ಸಂಸ್ಥೆಯಾಗಿದೆ. ಅಮೆರಿಕನ್ನರ ಕನಸು ಜೀವಂತಗೊಳಿಸಲಾಗುವುದು. ಅಮೆರಿಕದವರ ಕನಸು ಸತ್ತಿದೆ ಎಂದು ಯಾರಾದರೂ ಭಾವಿಸಿದರೆ ಅದು ಸುಳ್ಳು. ಈ ಕ್ಷೇತ್ರದಲ್ಲಿ ಸಾಧನೆ ಮಾಡಿ ತೋರಿಸಲಾಗುವುದು. ಈ ಭೂಮಿಯ ಮೇಲಿನ ಬಲಿಷ್ಠ ಹಾಗೂ ಶ್ರೇಷ್ಠ ರಾಷ್ಟ್ರದ ಕಾನೂನು ಸಂಸ್ಥೆಯನ್ನು ಇನ್ಮುಂದೆ ಭಾರತೀಯ ಮುನ್ನಡೆಸುತ್ತಾನೆ. ಎಫ್ಬಿಐ ಹೊರಗೆ ಮತ್ತು ಒಳಗೆ ಹೊಣೆಗಾರಿಕೆ ಇರುತ್ತದೆ ಎಂದು ಹೇಳಿದ್ದಾರೆ. ಅಮೆರಿಕದ ಅಧ್ಯಕ್ಷ donald trump ಮಾತನಾಡಿ ಎಫ್ಬಿಐ ಹುದ್ದೆಗೆ ಕಾಶ್ ಪಟೇಲ್ರನ್ನು ಶ್ಲಾಘಿಸಿದರು. ಕಾಶ್ ಕಠಿಣ ಮತ್ತು ಬಲವಾದ ವ್ಯಕ್ತಿ. ಸಂಸ್ಥೆಯ ಕುರಿತು ತಮ್ಮದೇ ಆದ ಉತ್ತಮ ಅಭಿಪ್ರಾಯಗಳನ್ನು ಹೊಂದಿದ್ದಾರೆ. ಅವರು ಎಫ್ಬಿಐ ಮುಖ್ಯಸ್ಥರಾಗಿ ಸಮರ್ಥವಾಗಿ ಕೆಲಸ ಮಾಡುತ್ತಾರೆ. ಅವರ ಮೇಲೆ ನನಗೆ ಸಂಪೂರ್ಣ ವಿಶ್ವಾಸವಿದೆ ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.